ನಡೀತಕ್ಕಂಥ ಏನು ಏನು ಕೆಲಸಗಳಿದಾವೆ, ಕಾಮಗಾರಿಗಳು ಅತ್ಯಂತ ಏನಪ್ಪ ಅಂತಂದ್ರೆ ಕಳಪೆ ಮಟ್ಟದ ಕಾಮಗಾರಿಗಳಾಗಿದ್ದಾವೆ. ಈಗ ನಾವು ಆ ಘತ್ತರಗ ಗ್ರಾಮದಲ್ಲಿ ನಿರ್ಮಾಣವಾದಂಥ ಒಂದು ಹೈಸ್ಕೂಲ್ ಕಟ್ಟಡ, ಪ್ರೌಢಶಾಲೆ ಕಟ್ಟಡ ಸಂಪೂರ್ಣವಾಗಿ ಏನಪ್ಪ ಕಳಪೆ ಮಟ್ಟದಾಗ್ಯದ. ಅಲ್ಲಿ ಯಾವುದೇ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರಿಗೆ ಕೇಳುವಂಥವ್ರಿಲ್ಲ ಮತ್ತು ಅಧಿಕಾರಿಗಳು ಯಾವುದೇ ಏನಪ್ಪ ಅಂತಂದ್ರೆ ಲಕ್ಷ್ಯ ವಹಿಸಿಲ್ಲ, ಅಲ್ಲಿ ನಿಗಾ ವಹಿಸಲಿಲ್ಲ. ಅವ್ರು ಮನ ಬಂದಂತೆ ಏನಪ್ಪ ಅಂದ್ರೆ ಕಟ್ಟಡ ಮಾಡಿದ್ದಾರೆ. ಈಗ ಅದು ಉದ್ಘಾಟನೆ ಮಾಡ್ಬೇಕಂತ ತಿಳ್ಕೊಂಡು ಏನಪ್ಪ ಅಂದ್ರೆ ನಿರ್ಧಾರ ಮಾಡಿದ್ದಾರೆ. ಇದು ನಾಳೆ ಉದ್ಘಾಟನೆ ಮಾಡ್ಬೇಕಂತ ತಿಳ್ಕೊಂಡು ಮಾಡಿದ್ದಾರೆ. ಇದಕ್ಕೇನಪ್ಪ ಅಂತಂದ್ರೆ ನಮ್ಮ ಗುಲ್ಬರ್ಗ ಜಿಲ್ಲೆ ಉಸ್ತುವಾರಿ ಸಚಿವರು ಏನಪ್ಪ ಅಂತಂದ್ರೆ ಆಗಮಿಸಲಿದ್ದಾರೆ, ಪ್ರಿಯಾಂಕ ಖರ್ಗೆ ಸಾಹೇಬರು. ಅವ್ರಿಗೆ ಏನಪ್ಪ ಅಂದ್ರೆ ಇದು ಅಪಮಾನ ಮಾಡ್ತಕ್ಕಂಥ ಒಂದು ಕೆಲಸ ಆಗಿದೆ. ಮತ್ತು ಈ ಘತ್ತರಗ, ಅಫಜಲ್ಪುರದಿಂದ ಗತ್ತರಿಗೆ ಹೋಗ್ತಕ್ಕಂಥ ರಸ್ತೆ ಮೊನ್ನೆ 8 ದಿನದಿಂದ ಏನಪ್ಪ ಅಂತಂದ್ರೆ ಒಂದು 3 ಕಿಲೋಮೀಟರ್ ರಸ್ತೆ ಮಾಡಿದ್ದಾರೆ, ಸಂಪೂರ್ಣವಾಗಿ ಕಳಪೆ ಮಟ್ಟದ. ಈಗ ಮೊನ್ನೆನೇ ಏನದ 3 ತಿಂಗಳಿಂದ ಮಾಡಿದಂಥ ರಸ್ತೆ ಈಗೇನಪ್ಪ ಅಂದ್ರೆ ಮತ್ತೆ ಅದಕ್ಕೆ ಏನದ ರಿಪೇರಿ ಮಾಡಿದ್ದಾರೆ, ಮತ್ತೆ ರಿಪೇರಿ ಮೇಲೆ ರಿಪೇರಿ. ಈ ರೀತಿ ಕಂಕರ ಎಲ್ಲ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದಾವ ರಸ್ತೆ. ಆ ರಸ್ತೆಯನ್ನು ನಿರ್ಮಾಣ ಮಾಡ್ಲಾಗ್ತಾ ಇರಲಿಲ್ಲ. ಇಂಥ ಒಂದು ದೊಡ್ಡ ದೇವಸ್ಥಾನ ಅದ ಘತ್ತರಗ ಗ್ರಾಮದಲ್ಲಿ. ಲಕ್ಷಾಂತರ ಜನ ಏನಪ್ಪ ಅಂತಂದ್ರೆ ದೇವರ ದರ್ಶನಕ್ಕೆ ಬರ್ತಾರ, ಸಾಕಷ್ಟು ವಾಹನಗಳು ಬರ್ತಾವ ಮತ್ತು ಅಲ್ಲಿ ಶುಗರ್ ಫ್ಯಾಕ್ಟರಿ ಕಾರ್ಖಾನೆ ಇದೆ. ಅದರಿಂದ ಸಾಕಷ್ಟು ಬಹು ವಾಹನಗಳು ಏನಪ್ಪ ಅಂತಂದ್ರೆ ಅತಿ ಹೆಚ್ಚಿನ ಒಂದು ತೂಕದ ವಾಹನಗಳನ್ನು ತಿರುಗಾಡೋದ್ರಿಂದ ರಸ್ತೆ ಸಂಪೂರ್ಣ ಹದಗೆಟ್ಟು ಹೋಗ್ಲಿಕ್ಕತ್ತದೆ. ಅದ್ರ ಬಗ್ಗೆ ಏನಪ್ಪ ಅಂದ್ರೆ ಸರ್ಕಾರ ಆಗಲಿ ಅಥವಾ ಸಂಬಂಧಪಟ್ಟಂತ ನಮ್ಮ ಜನಪ್ರತಿನಿಧಿಗಳು, ಶಾಸಕರು ಕೂಡ ಅಲ್ಲಿ ನಿಗಾ ವಹಿಸ್ತಿಲ್ಲ, ಅಧಿಕಾರಿಗಳು ನಿಗಾ ವಹಿಸ್ತಿಲ್ಲ. ಇಂಥ ಒಂದು ಕಳಪೆ ಮಟ್ಟದ ವ್ಯವಸ್ಥೆ ತಾಲೂಕಿನಲ್ಲಿ ನಿರ್ಮಾಣವಾಗಿದೆ. ಮತ್ತು ಎಲ್ಲ ತಾಲೂಕಿನಾದ್ಯಂತ ನಾವೆಲ್ಲ ಸಂಚರಿಸಿದಾಗ ತಾಲೂಕಿನಲ್ಲಿರ್ತಕ್ಕಂಥ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಜನರಿಗೆ ಏನಪ್ಪ ಅಂತಂದ್ರೆ ಕುಡಿಯುವ ನೀರಿನ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಮತ್ತು ಮಹಿಳೆಯರಿಗೆ ಏನಪ್ಪ ಅಂತಂದ್ರೆ ಹೈಟೆಕ್ ಯೋಜನೆ ಅಡಿಯಲ್ಲಿ, ಗ್ರಾಮ ಪಂಚಾಯತಿ ಅಡಿಯಲ್ಲಿ ಏನಪ್ಪ ಹೈಟೆಕ್ ಶೌಚಾಲಯಗಳನ್ನು ನಿರ್ಮಾಣ ಮಾಡ್ಬೇಕಂತ ಹೇಳಿದ್ರು ಕೂಡ ಅವು ಕೆಲವೊಂದು ಹಳ್ಳಿಗಳೊಳಗೆ ಏನಪ್ಪ ಅರ್ಧ ಮಟ್ಟಿಗೆ ಏನದ ಆ ಕಾಮಗಾರಿಗಳು ಅಲ್ಲೇ ನಿಂತು ಹೋಗಿದಾವೆ, ಕೈ ಬಿಟ್ಟಿದ್ದಾರೆ. ಇದರಿಂದ ಮಹಿಳೆಯರಿಗೆ ಏನಪ್ಪ ಅಂದ್ರೆ ಶೌಚಾಲಯದ ತೊಂದರೆ, ಕಷ್ಟದಲ್ಲಿದ್ದಾರೆ, ಮಹಿಳೆಯರು ಕಷ್ಟದಲ್ಲಿದ್ದಾರೆ ಮತ್ತು ಬಡ ರೈತರು ಕಷ್ಟದಲ್ಲಿದ್ದಾರೆ. ಬಡವರ ಗೋಳವನ್ನ ಕೇಳ್ತಕ್ಕಂಥವ್ರು, ರೈತರ ಗೋಳವನ್ನ ಕೇಳ್ತಕ್ಕಂಥವ್ರು ಯಾರು ಇಲ್ದಂತಾಗಿದೆ. ಅದಕ್ಕಾಗಿ ಈ ಒಂದು ವ್ಯವಸ್ಥೆಗೆ, ಈ ದುರ್ವ್ಯವಸ್ಥೆಗೆ ಏನಪ್ಪ ಅಂತಂದ್ರೆ ಎಚ್ಚೆತ್ತುಕೊಂಡು ಸರ್ಕಾರ ಆಗಲಿ ಶಾಸಕರು ಏನಪ್ಪ ಅಂದ್ರೆ ಗಮನ ಹರಿಸಿದ್ರೆ ತಾಲೂಕಾ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯದ. ಇಲ್ಲಪ್ಪ ಅಂತಂದ್ರೆ ಇನ್ನು ನಾಳೆ ಇವರು ಏನದ ಗಮನ ಹರಿಸದೇ ಇದ್ರೆ, ಒಂದು ಒಳ್ಳೆ ಮಟ್ಟದ ಗುಣಮಟ್ಟದ ಆ ಕಾಮಗಾರಿಗಳು ಚಾಲೂ ಆಗದೇ ಇದ್ದರೆ ಏನಪ್ಪ ಅಂತಂದ್ರೆ ತಾಲೂಕಿನಾದ್ಯಂತ ಹೋರಾಟ ಮಾಡಬೇಕಾಗ್ತದೆ. ಅದಕ್ಕಾಗಿ ಶಾಸಕರು ಎಚ್ಚೆತ್ಕೊಳ್ಬೇಕು, ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಂತ ತಿಳ್ಕೊಂಡು ಈ ಮೂಲಕ ನಾ ಏನಪ್ಪ ಅಂತಂದ್ರೆ ಒಂದು ಆಗ್ರಹ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಘತ್ತರಗಿ ಗ್ರಾಮದಲ್ಲಿ ಏನಪ್ಪ ಅಂತಂದ್ರೆ ನಾವೆಲ್ಲ ಗ್ರಾಮಸ್ಥರು ಕೂಡ್ಕೊಂಡು ಅಕ್ಷರ ಜೋಳಿಗೆ ಮುಖಾಂತರ ಏನಪ್ಪ ಅಂತಂದ್ರೆ ಕೋಟ್ಯಾಂತರ ರೂಪಾಯಿ ನಾವು ಸಂಗ್ರಹ ಮಾಡಿಕೊಂಡು 5 ಎಕರೆ ಜಮೀನು ಏನಪ್ಪ ಅಂದ್ರೆ ಸರ್ಕಾರದ ಹೆಸರಲ್ಲಿ ನಾವೇನದ ಖರೀದಿ ಮಾಡಿಸಿ ಅದರಲ್ಲಿ ಏನದ 2.5 ಎಕರೆ ಜಮೀನದ ಹೈಸ್ಕೂಲ್ ಪ್ರೌಢಶಾಲೆ ಕೊಟ್ಟಿದ್ದೀವಿ. ಆ ಪ್ರೌಢಶಾಲೆಯಲ್ಲಿ 2 ಕೋಟಿಯಲ್ಲಿ ನಿರ್ಮಾಣದಂತ ಸಂಪೂರ್ಣ ಕಟ್ಟಡ ನಾದುರಸ್ತಿಯಾಗಿದೆ ಮತ್ತು ಏನಪ್ಪ ಕಳಪೆ ಮಟ್ಟದ ಒಂದು ಕಾಮಗಾರಿ ಆಗಿದೆ. ಇದರಿಂದ ಏನೋ ಅಲ್ಲಿ ಆ ಹೈಸ್ಕೂಲ್ದಲ್ಲಿ, ಆ ಪ್ರೌಢಶಾಲೆಯಲ್ಲಿ ಕಟ್ಟಡ ಆಗಿದೆ. ಅಲ್ಲಿ ಹೆಣ್ಣು ಮಕ್ಕಳಿಗೆ ಏನದ ಶೌಚಾಲಯ ವ್ಯವಸ್ಥೆ ಇಲ್ಲ ಮತ್ತು ಊಟದ ಕೊಠಡಿ ಕಟ್ಟಡಗಳಿಲ್ಲ, ಈ ಕಾಂಪೌಂಡ್ ಇಲ್ಲ ಮತ್ತು ಆ ಗ್ರಿಲ್ ಇಲ್ಲ. ಅತ್ಯಂತ ಎತ್ತರದಲ್ಲಿ ಇರುವುದರಿಂದ ಮಕ್ಕಳು ಶಾಲೆಗೆ ಹೋಗುವಾಗ ಅವಸರದಲ್ಲಿ ಬರುವಾಗ ಬಿದ್ದು ಏನಪ್ಪ ಅಂದ್ರೆ ಜೀವಕ್ಕೆ ಅಪಾಯ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆ ಇದೆ. ಗ್ರಿಲ್ಗಳು ಕೂಡ ಇಲ್ಲ. ಸಂಪೂರ್ಣವಾಗಿ ಹೀಗೆ ಛತ್ ಹಾಕಿದ್ದಾರೆ. ಈ ಮೊನ್ನೆ ಏನಪ್ಪ 2-3 ತಿಂಗಳಿಂದ ಅದು ಕಂಪ್ಲೀಟ್ ಆದಂತಹ ಒಂದು ಛತ್ ಅದ, ಈಗಾಗಲೇ ಸೋರ್ಲಕತ್ತದ. ಏನು ಕ್ರಾಸ್ನಲ್ಲಿ ನೀರು ಬರುವಂತಹ ಒಂದು ಪರಿಸ್ಥಿತಿ ಆಗ್ಯದ, ನಿರ್ಮಾಣವಾಗ್ಯದ. ಅಂಥದ್ದು ಉದ್ಘಾಟನೆ ಮಾಡಬಾರ್ದು. ಅದು ಏನೋ ಯಾರು ಗುತ್ತಿಗೆದಾರಾಗಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ವಿರುದ್ಧ ಶಿಸ್ತು ಕಾನೂನು ಕ್ರಮ ಜರುಗಿಸಬೇಕು. ಜೊತೆಗೆ ಸರ್ಕಾರ ಏನಪ್ಪಾ ಅಂತಂದ್ರೆ ಈ ಕಾಮಗಾರಿಗಳ ಬಗ್ಗೆ ಸೂಕ್ತವಾದಂಥ ತನಿಖೆ ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕಂತ ತಿಳ್ಕೊಂಡು ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಅಭಿವೃದ್ಧಿಗಾಗಿ ಶಾಸಕರಿಂದ ಅನುದಾನ ಬರ್ತಾ ಇದೆ, ಆದರೆ ಕಾಮಗಾರಿಗಳು ಮಾತ್ರ ಅದೇನಪ್ಪ ಅಂದ್ರೆ ಕಳಪೆ ಮಟ್ಟದ ಕಾಮಗಾರಿ ಆಗ್ತಾ ಇದೆ. ಹಾಗಾಗಿ ನಾಳೆ ನಮ್ಮ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಘತ್ತರಗಾಕ್ಕೆ ಬರ್ತಾ ಇದ್ದಾರೆ. ಸರ್ ಹೇಳ್ದಂಗೆ ಅವರಿಗೆ ನಾವು ಏನಪ್ಪ ಅಂದ್ರೆ ಅಪಮಾನ ಮಾಡೋ ರೀತಿಯಲ್ಲಿ ಒಂದು ಆಗ್ತಾ ಇದೆ ಅನ್ನತಕ್ಕಂಥದ್ದು ನಾವೇನಪ್ಪ ಅಂದ್ರೆ ಒಂದು ನಮಗೆ ನೋವಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಆ ಶಾಲೆಗೆ ಮೂಲಭೂತ ಸೌಲಭ್ಯಗಳೇ ಇಲ್ಲ, ಆ ಶಾಲೆಗೆ ರಸ್ತೆ ಇಲ್ಲ, ಕುಡಿಯೋ ನೀರಿಲ್ಲ, ಮುಖ್ಯವಾಗಿ ವಿದ್ಯುತ್ ಇಲ್ಲ, ಆಮೇಲೆ ಅಡುಗೆ ಕೋಣೆ ಇಲ್ಲ. ಅದು ಶಾಲೆಯ ಊರಿನ ಹೊರಗಡೆ ಇರುವುದರಿಂದ, ಆಟದ ಮೈದಾನ ಸುಮ್ಮ ಹೊರ ಗದ್ದೆಗಳಿರುವುದರಿಂದ ಅಲ್ಲಿ ಎಲ್ಲರೂ ಏನಪ್ಪ ಅಂದ್ರೆ ಅಲ್ಲಿ ಈಗಾಗಲೇ ಏನಪ್ಪ ಅಂದ್ರೆ ಶೌಚಾಲಯ ಮಾಡ್ತಾ ಇದ್ದಾರೆ. ಮತ್ತು ಏನಪ್ಪ ಅಂದ್ರೆ ಹೆಣ್ಮಕ್ಳು ಒಂದು 100 ಹೆಣ್ಮಕ್ಳು ಇದ್ದಾರೆ ಆ ಶಾಲೆಯಲ್ಲಿ. ಒಂದು ಸಿಮೆಂಟಿನ ಕಾಂಕ್ರೀಟ್ ಒಂದು ಏನಪ್ಪ ಅಂದ್ರೆ ಶೌಚಾಲಯ ಏನಪ್ಪ ಅಂದ್ರೆ ಅಲ್ಲಿ ಇಟ್ಟಿದ್ದಾರೆ. ಹೆಣ್ಮಕ್ಳು ಇಂಟ್ರೋಲ್ ಬಿಟ್ಟ ಮ್ಯಾಗೆ ಆ ಹೆಣ್ಮಕ್ಳು ಏಕೆ ಯಾವಾಗ ಮಾಡಬೇಕು ಅಂದ್ 10 ನಿಮಿಷ ಇಂಟ್ರೋಲ್ ಟೈಮ್ ಕೊಡ್ತಾರೆ. ಆ ಹೆಣ್ಮಕ್ಳು ಏನಪ್ಪ ಅಂದ್ರೆ ಹ್ಯಾಂಗ್ ಟೈಮ್ ಮಾಡಿ ಇಂಟ್ರೋಲ್ ಮಾಡಿ ಹೋಗ್ಬೇಕು. ಇಂಥವೆಲ್ಲ ಅಲ್ಲಿ ಮೊದಲಪ್ಪ ಶಾಲೆಗೆ ವಿದ್ಯುತ್ ಇಲ್ಲ. ಇಷ್ಟೆಲ್ಲ ಏನಪ್ಪ ಅಂದ್ರೆ ಸಮಸ್ಯೆ ಇರ್ತಕ್ಕಂಥ ಶಾಲೆಗೆ ಆತುರದಲ್ಲಿ ಕಳಪೆ ಮಟ್ಟದ ಕಾಮಗಾರಿ ಮಾಡಿ ಆತುರದಲ್ಲಿ ಒಂದು ಏನಪ್ಪ ಉದ್ಘಾಟನೆ ಮಾಡುವಂತಕ್ಕಂಥದ್ದು ಏನಿದೆ ಅಂತಕ್ಕಂಥ ಏನಪ್ಪ ಗ್ರಾಮಕ್ಕೆ ಕೇಳ್ತಿದ್ದಾರೆ. ಇನ್ನೊಂದೇನಪ್ಪ ಅಂದ್ರೆ ಸಾಹೇಬರ ನೇತೃತ್ವದಲ್ಲಿ, ನಮ್ಮ ಕೆ.ಜಿ. ಪೂಜಾರಿ ಅವರ ನೇತೃತ್ವದಲ್ಲಿ ಇವ್ರದೇ ಜಮೀನದು 2.5 ಎಕರೆ ಜಮೀನ ಖಾಲಿ 40 ಲಕ್ಷ ಕೊಟ್ಟಿದ್ದಾರೆ ದಾನಿಗಳು, ಒಂದು ಒತ್ತಾಯ, ಒಂದು ಗ್ರಾಮಸ್ಥರ ಒತ್ತಾಯದ ಮೂಲಕ. ಅದು 1 ಕೋಟಿ ರೂಪಾಯಿ ಆಸ್ತಿ ಇದೆ. 2.5 ಎಕರೆ ಏನಪ್ಪ ಅಂದ್ರೆ ಖಾಲಿ 40 ಲಕ್ಷ ಕೊಟ್ಟಿದ್ದಾರೆ. ಕೂಡ್ಲಿ ಸಾಲಿಗೆ ಕೊಟ್ಟಿದ್ದಾರೆ ಅವರು. ಅವ್ರಿಗೆ ಭೂದಾನಿಗಳು ಅಂತೇಳಿ ಒಂದು ಎಲ್ಲಿನೂ ಒಂದು ಹೆಸರು ಕರೆದಿಲ್ಲ, ಅವ್ರಿಗೆ ಎಲ್ಲಿನೂ ಗಮನಕ್ಕೆ ಕರೆದಿಲ್ಲ. ಮತ್ತೇನಪ್ಪ ಅಂದ್ರೆ ಇನ್ನೊಂದೇನಪ್ಪ ಅಂದ್ರ ಆ ಕಾಮಗಾರಿ ಏನಪ್ಪ ಅಂದ್ರೆ ಪೂರ ಕಳಪೆ ಆಗಿದೆ.
ಒಳ್ಳೆ ಕಾಮಗಾರಿ ಆಗ್ಬೇಕು.
ಆಮೇಲೆ ಇನ್ನೊಂದು ಆ ರೀತಿಯಾಗಿರೋದ್ರಿಂದ ಏನಪ್ಪ ಅಂದ್ರ ಮೊನ್ನೆ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಏನಪ್ಪ ಅಂದ್ರೆ ಅವಮಾನ ಮಾಡೋ ರೀತಿಯಲ್ಲಿ ಈಗ ಏನಪ್ಪ ಕಾರ್ಯಕ್ರಮ ನಡೀತಾ ಇದೆ. ಹಾಗಪ್ಪ ಅಂದ್ರ ಆ ಏನ ಕಾಮಗಾರಿ ಮಾಡಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಏನಪ್ಪ ಅಂದ್ರೆ ಗುತ್ತಿಗೆದಾರರ ಏನಪ್ಪ ಅಂದ್ರೆ ಶಿಸ್ತು ಕ್ರಮ ಕೈಗೊಳ್ಬೇಕಂತಕ್ಕಂಥ ನಮ್ಗೆ ಏನಪ್ಪ ಆಗ್ರಹ ಇದೆ. ಇದು ಆ ಮೂಲಭೂತ ಸೌಲಭ್ಯ ಆಗುವವರೆಗೂ ಏನಪ್ಪ ಅಂದ್ರೆ ಆ ಶಾಲೆಗೆ ಏನಪ್ಪ ಅಂದ್ರೆ ಮಕ್ಕಳಿಗೆ ಶಿಫ್ಟ್ ಮಾಡ್ಬಿಡ್ತಕ್ಕಂಥ ನಮ್ಗೆ ಭಗವಂತಗೆ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಚಳವಳಿ ಮಹಾಸಭಾ.